ಈ ಆಶಾ ಪುತ್ತೂರಾಯ ಅವರಿಗೆ ಅನ್ಯಾಯ ಆಗಿದೆ ಅಥವಾ ಅವರ ವಿರುದ್ಧವಾಗಿ ಅವ್ಯಾಚ ಪದಗಳಿಂದ ನಿಂದಿಸಿದ ಹಾಗೆ ಎನ್ನುವಂತಹ ಸಂದರ್ಭದಲ್ಲಿ ನೊಂದಂತಹ ಈ ಅರುಣ್ ಕುಮಾರ್ ಪುತ್ತಿಲ ಅವನ ಸಂಗಡಿಗರು ಮೊದಲು ಅದೇ ಆಸ್ಪತ್ರೆಯಲ್ಲಿ ಅರ್ಚನಾ ಪುತ್ತೂರು, ಅರ್ಚನಾ ಗೊತ್ತಿರ್ಬೋದು, ಮಕ್ಕಳ ತಜ್ಞರು. ನಮ್ಮ ಪ ಈ ಒಂದು ಪುತ್ತೂರು ತಾಲೂಕಿನಲ್ಲಿ ಅಂತಹ ಒಂದು ಮಕ್ಕಳ ತಜ್ಞನ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಸಾಫ್ಟ್ ಆದಂತಹ ಒಂದು ವ್ಯಕ್ತಿತ್ವ ಇರ್ಬೋದು. ಅವರು ಹಾರ್ಡಾಗಿ ಮಾತಾಡೋದೇ ಇಲ್ಲ. ಯಾವ ರೀತಿಯಲ್ಲಿ ಆಶಾ ಪುತ್ತೂರಾಯ ಮತ್ತು ಯಾ ಅರ್ಚನಾ ಡಾಕ್ಟರಿಗಿರುವಂತಹ ವ್ಯತ್ಯಾಸವನ್ನು ವಿಚಾರ ಬಂದರೆ ಮಾತ್ರ ನೆನಪಿಟ್ಕೊಳ್ಳಿ, ಇಲ್ಲಿ ಹಿಂದೂ ಹಿಂದೂ ಅಥವಾ ಇನ್ಯಾರಿಗೂ ಅನ್ಯಾಯ ಆಗಿದ್ದರೆ ಅರುಣ್ ಕುಮ್ ಅರುಣ್ ಕುಮಾರ್ ಪುತ್ತಿಲ ಅವರ ನಂಬರ್ ಸ್ವಿಚ್ ಆಫ್ ಆಗಿರುತ್ತೆ. ಇಲ್ಲಿ ಅವರಿಗೆ ಆದಂತಹ ಅನ್ಯಾಯಕ್ಕೆ ಪರಿಹಾರ ಬೇಕಿತ್ತ ಅಥವಾ ಈ ಒಂದು ಮುಸ್ಲಿಂ ಕುಟುಂಬವನ್ನು ಹೇಗಾದರೂ ಮಾಡಿ ಒಂದು ವಾರಕ್ಕೆ, ಎರಡು ವಾರಕ್ಕೆ, ಒಂದು ತಿಂಗಳಿಗೆ ಜೈಲಲ್ಲಿ ಹಾಕಬೇಕಾ ಎನ್ನುವಂತಹ ಒಂದು ಈಗೋ ಅವರಲ್ಲಿತ್ತ ಅನ್ನೋದನ್ನು ನಾವಿಲ್ಲಿ ಈಗ ಮಾತಾಡಿದ್ರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಶಾ ಪುತ್ತೂರಾಯ ಅವರು ಪ್ರಕರಣವನ್ನು ದಾಖಲಿಸಿದ್ರು. ಸೊ ಆ ಒಂದು ಪ್ರಕರಣದಲ್ಲಿ ಏನು ಬೇಕಿತ್ತೋ ಅದನ್ನು ಮಾಡಿ ಪೊಲೀಸರು ಮುಚ್ಚಳಿಕೆ ಬರೆದು ಕಳಿಸಿದರು, ಅಷ್ಟೇ ಬೇಕಾಗಿದ್ದು. ದಿನಾಂಕ ಇಪ್ಪತ್ತ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದು ಅಂದರೆ ಸರಿಯಾಗಿ ಮೊನ್ನೆ ದಿನ ಪುತ್ತೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಂಜೆ ಹೊತ್ತಿಗೆ ಏನೋ ರೌಂಡ್ಸ್ಗೆ ಅಂದಂತಹ ರೌಂಡ್ಸ್ಗೆ ಅಂತ ಬಂದಂತಹ ಆಶಾ ಪುತ್ತೂರಾಯ ಅವರಿಗೆ ಒಂದು ಕುಟುಂಬವು ಕಾಣಲಿಕ್ಕೆ ಸಿಗುತ್ತೆ. ಯಾವ ರೀತಿಯಲ್ಲಿ ಅಂದರೆ, ಹೆರಿಗೆಗೆ ಬಂದಂತಹ ಓರ್ವ ಮಹಿಳೆಯನ್ನು ಸಂದರ್ಶನಕ್ಕೋಸ್ಕರ ಬಂದಂತಹ ಒಂದು ಕುಟುಂಬ. ಓಕೆ, ಅವರು ಬೆಡ್ ಮೇಲೆ ಕೂತಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ರೌಂಡ್ಸ್ಗೆ ಬಂದಂತಹ ಡಾಕ್ಟರ್ ಅಧಿಕಾರಿ ಅವರನ್ನು ಈ ಒಂದು ಸಂದರ್ಭದಲ್ಲಿ ಹೊರಗಡೆ ಕಳುಹಿಸ್ತಾರೆ. ಅದು ಯಾವ ರೀತಿಯಲ್ಲಿ ಕಳುಹಿಸ್ತಾರೆ ಅನ್ನೋದನ್ನು ನಾವು ಯಾರೂ ನೋಡಿಲ್ಲ. ಯಾವ ರೀತಿಯಲ್ಲಿ ಅವರ ರಿಯಾಕ್ಷನ್ ಇತ್ತು ಅನ್ನೋದನ್ನು ಕೂಡ ನಾವು ಯಾರೂ ನೋಡಿಲ್ಲ. ಅಂದರೆ ಇವಾಗ ಸದ್ಯ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇದೆ ಅಂದರೆ, ಹಿಂದೂ ಮುಸ್ಲಿಂ ಎನ್ನುವಂತಹ ಒಂದು ಮಟ್ಟಿಗೆ ಪುತ್ತೂರು ಉದ್ವಿಗ್ನತೆಯಿಂದ ಕೂಡಿದೆ. ಅಂದರೆ ಅಲ್ಲಿ ಮ್ಯಾಟ್ರ್ ಆದಿದ್ದು ಆಗಿದ್ದು ಡಾಕ್ಟರ್ ಮತ್ತು ರೋಗಿಯನ್ನು ನೋಡೋಕ್ಕೆ ಬಂದಂತಹ ಸಂದರ್ಶಕರ ನಡುವೆ ನಡೆದಂತಹ ಸಣ್ಣ ವಾಗ್ವಾದ. ಸಣ್ಣ ವಾಗ್ವಾದ ಅಂದರೆ ಕೂತ್ಕೊಳ್ಬೇಡಿ ಅಂದರು, ಹೇಳಿ ಅಂದರು, ಹೋಗಿ ಅಂದರು. ಅದಕ್ಕೆ ಇವರು ರಿಯಾಕ್ಟ್ ಮಾಡಿದರು, ಹೇಳಿದ ರೀತಿ ಸರಿ ಇಲ್ಲ, ಯಾಕೆ ಈ ರೀತಿ ಹೇಳ್ ಹೇಳ್ತಿದ್ದೀರಾ ಆ ಒಂದು ರೀತಿಯಲ್ಲಿ ಮಾತಾಡಿದರು. ಅದು ಸ್ವಲ್ಪ ಜಾಸ್ತಿ ಆಯಿತು. ಓಕೆ ಫೈನ್, ಅದು ಅಲ್ಲಿ ಮುಗಿಬೇಕಾಗಿದ್ದಂತಹ ಒಂದು ವಿಚಾರ ಇವತ್ತು ಇಂಗ್ಲೀಷ್ ಮಾಧ್ಯಮಗಳು ಸಹ ಪ್ರಸಾರ ಮಾಡ್ತಾ ಇವೆ. ಅಂದರೆ ಎಲ್ಲಿಯೋ ಒಂದು ಹೈಡ್ ಆಗಬೇಕಾಗಿದ್ದಂತಹ ಒಂದು ಸುದ್ದಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ ಅಂದರೆ ಅದರ ಹಿಂದೆ ನಡೆಯುವಂತಹ ಷಡ್ಯಂತ್ರವನ್ನು ಇವತ್ತು ವಿವರಿಸಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ಡಾಕ್ಟರನ್ನು ಯಾವುದಾದ್ರೂ ವಿಚಾರದಲ್ಲಿ ಬೈದಿದ್ರೆ ಖಂಡಿತ ತಪ್ಪು. ಆ ಒಂದು ವಿಚಾರದಲ್ಲಿ ಎಲ್ಲರ ಅಭಿಪ್ರಾಯ ಒಂದೇ, ಆ ಒಂದು ಸಂದರ್ಶಕ ಕುಟುಂಬ ಮಾಡಿದ್ದು ತಪ್ಪು. ಓಕೆ, ಇಂತಹ ವೈದ್ಯರನ್ನು ಅವರಿಗೆ ಅವರ ಅವರದೇ ಒಂದು ಮೈಂಡ್ನಲ್ಲಿ ಫ್ರೀಯಾಗಿ ವರ್ಕ್ ಮಾಡಲಿಕ್ಕೆ ಬಿಡಬೇಕು. ಅದಕ್ಕಾಗಿ ಆ ಒಂದು ಅವಸ್ಥೆಯನ್ನು ಅಲ್ಲಿ ಸೃಷ್ಟಿ ಮಾಡಿಕೊಡ್ಬೇಕು. ರೋಗಿಗಳಿಗೆ ಹೇಳಿ ಪ್ರಯೋಜನ ಇಲ್ಲ, ಯಾಕಂತಂದರೆ ಅವರನ್ನು ಬರು ನೋಡಲಿಕ್ಕೆ ಬರುವಂತಹ ಸಂದರ್ಶಕರ ಮೈಂಡ್ಸೆಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನೋಡ್ಕೊ ನೋಡ್ಕೊಂಡಿರ್ಬೇಕಾಗುತ್ತೆ. ಸೊ ಅದರಿಂದಾಗಿ ಅಲ್ಲಿ ತಪ್ಪು ನಡೆದಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಓಕೆ, ಡಾಕ್ಟರನ್ನು ಅವ್ಯಾಚ ಶಬ್ದಗಳಿಂದ ಬೈದಿದ್ದಾರೆ, ಯಾವುದಾದ್ರೂ ಒಂದು ಇನ್ಸಿಡೆಂಟ್ ನಡೆದಿರ್ಬೋದು, ಅದನ್ನು ನಾವು ಯಾರದು ತಪ್ಪು ಯಾರದು ಸರಿ ಅನ್ನೋ ವಿಚಾರದಲ್ಲಿ ಇವತ್ತು ಅನಲೈಸ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ, ಅದನ್ನು ಕಾನೂನು ವ್ಯವಸ್ಥೆ ನೋಡ್ಕೊಳ್ಳುತ್ತೆ. ಓಕೆ, ಆ ಒಂದು ವಿಚಾರವಾಗಿ ಆಶಾ ಪುತ್ತೂರಾಯ ಅವರು ಕಂಪ್ಲೇಂಟನ್ನು ಕೊಡ್ತಾರೆ, ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟನ್ನು ಕೊಡ್ತಾರೆ. ಓಕೆ, ಆವಾಗಲೇ ಆ ಒಂದು ಮಹಿಳೆ ಮತ್ತು ಮಹಿಳೆಯ ಮಗನನ್ನು ಪೊಲೀಸರು ಅರೆಸ್ಟ್ ಮಾಡಿ ಮುಚ್ಚಳಿಕೆಯನ್ನು ಬರೆದು ಕಳುಹಿಸ್ತಾರೆ. ಅಂದರೆ ಓಕೆ, ವಾಗ್ವಾದ ಆ ಒಂದು ವಿಚಾರದಲ್ಲಿ, ಅಂದರೆ ಅವ್ಯಾಚ ಪದಗಳಿಂದ ಮಾತಾಡಿದರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಶಾ ಪುತ್ತೂರಾಯ ಅವರು ಪ್ರಕರಣವನ್ನು ದಾಖಲಿಸಿದರು. ಸೊ ಆ ಒಂದು ಪ್ರಕರಣದಲ್ಲಿ ಏನು ಬೇಕಿತ್ತೋ ಅದನ್ನು ಮಾಡಿ ಪೊಲೀಸರು ಮುಚ್ಚಳಿಕೆ ಬರೆದು ಕಳಿಸಿದರು, ಅಷ್ಟೇ ಬೇಕಾಗಿದ್ದು. ಅಲ್ಲಿಗೆ ಮುಗಿದು ಹೋಗಬೇಕಾದಂತಹ ಅಧ್ಯಾಯ ಆಗಿತ್ತು ಅದು. ಆದರೆ ಇದರಿಂದಾಗಿ ಯಾರಿಗೋ ಒಂದು ಅಸಮಾಧಾನ, ಯಾಕಂತಂದರೆ ಆ ಒಂದು ಕುಟುಂಬ ಮುಸ್ಲಿಂ ಕುಟುಂಬ ಆಗಿರುತ್ತೆ. ಓಕೆ, ಆವಾಗ ಅಷ್ಟು ಸುಲಭವಾಗಿ ಹೇಗೆ ಅದು ಪೊಲೀಸ್ ಸ್ಟೇಷನಿಂದ ಆ ರೀತಿ ಬಿಟ್ಟರು ಅನ್ನುವಂಥ ಒಂದು ಈಗೋ ಇರಬೇಕು. ಓಕೆ, ಸೊ ಅದರಿಂದಾಗಿ ಏನಾಗುತ್ತೆ, ಮತ್ತೆ ಅಲ್ಲಿ ರಾಜಕಾರಣ ಮಿಶ್ರಣ ಆಗುತ್ತೆ. ಅಲ್ಲಿಗೆ ಎಂಟ್ರಿ ಆಗೋದಂದರೆ ಪುತ್ತಿಲ ಪರಿವಾರದ ಮುಖಂಡ ನಾಯಕ ಅರುಣ್ ಕುಮಾರ್ ಪುತ್ತಿಲ ಅವರು. ಅರುಣ್ ಕುಮಾರ್ ಪುತ್ತಿಲ ಅವರು ಯಾವ್ಯಾವ ವಿಚಾರಗಳಲ್ಲಿ ತಮ್ಮ ಮೂಗು ತೋರಿಸ್ತಾರೆ ಅಂದರೆ, ಎಲ್ಲಿ ಹಿಂದೂ ಮುಸ್ಲಿಂ ಎನ್ನುವಂತಹ ವಿಚಾರ ಬರುತ್ತೆ, ಅದು ಗಲಭೆ ಆಗಬೇಕು ಅಂತಿಲ್ಲ, ಏನಾದರೂ ಒಂದು ಮಕ್ಕಳ ವಿಚಾರ ಇರ್ಬೋದು, ಕಾಲೇಜಲ್ಲಿ ಆ ಕಡೆ ಈ ಕಡೆ ಮಾತಾಡಿಕೊಂಡ ವಿಚಾರ ಇರ್ಬೋದು, ಹೊಡೆದಾಡಿಕೊಂಡ ವಿಚಾರ ಇರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಹಿಂದೂ ಮುಸ್ಲಿಂ ಎನ್ನುವಂತಹ ಅಲ್ಲಿ ವಿಚಾರ ಇದೆಯಾ, ಅಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅವರು ಹಾಜರಾಗಿರ್ತಾರೆ. ಇದನ್ನು ನೋಡೋರಿಗೂ ಗೊತ್ತು, ಕೇಳೋರಿಗೂ ಗೊತ್ತು, ಸ್ವತಃ ಅವರ ಪಾರ್ಟಿಯಲ್ಲಿರೋರಿಗೂ ಗೊತ್ತು. ಏನೋ ಒಂದು ರೀತಿಯಲ್ಲಿ ನಾನು ಹಿಂದೂ ಸಮಾಜಕ್ಕೆ, ಹಿಂದುತ್ವದ ಅಥವಾ ಹಿಂದೂ ಯುವಕರಿಗೆ ನಾನೇ ದೊಡ್ಡ ಆಸರೆ ಎಂಬಂತೆ ಅವರು ಎದ್ದು ಬಿದ್ದು ಓಡಿ ಅಲ್ಲಿ ಒಂದು ಪರಿಹಾರ ಕೊಡ್ತೇನೆ ಅಂತ ಹೋಗ್ತಾರೆ. ಅದೆಷ್ಟೇ ರಾತ್ರಿ ಆಗಿದ್ರು, ಯಾವ ಓಲೈಕೆಯ ಭಾಗ ಅಂತ ಗೊತ್ತಿಲ್ಲ. ಆದರೂ ಹಿಂದೂ ಮುಸ್ಲಿಂ ವಿಚಾರ ಬಂದರೆ ಮಾತ್ರ ನೆನಪಿಟ್ಕೊಳ್ಳಿ, ಇಲ್ಲಿ ಹಿಂದೂ ಹಿಂದೂ ಅಥವಾ ಇನ್ಯಾರಿಗೂ ಅನ್ಯಾಯ ಆಗಿದ್ದರೆ ಅರುಣ್ ಕುಮ್ ಅರುಣ್ ಕುಮಾರ್ ಪುತ್ತಿಲ ಅವರ ನಂಬರ್ ಸ್ವಿಚ್ ಆಫ್ ಆಗಿರುತ್ತೆ. ಹಿಂದೂ ಮುಸ್ಲಿಂ ಅನ್ನುವಂಥ ಒಂದು ವಿಚಾರ ಬಂದಾಗ ಮಾತ್ರ twenty four into seven alert ಆಗಿರುವಂತಹ ಅವರ ವ್ಯಕ್ತಿ ಅಂದರೆ ಅರುಣ್ ಕುಮಾರ್ ಪುತ್ತಿಲ. ಸೊ ಅಲ್ಲಿ ಮುಗಿದ ಅಧ್ಯಾಯ ಏನು, ಅಲ್ಲಿ ಒಂದು ಮ್ಯಾಟ್ರ್ ಕ್ಲೋಸ್ ಆಗಿತ್ತು. ಓಕೆ, ಪ್ರಕರಣ ದಾಖಲಾಯಿತು, ಅವರನ್ನು ಅರೆಸ್ಟ್ ಮಾಡಿ ಮುಚ್ಚಳಿಕೆ ಬರೆದು ಕಳಿಸಲಾಯಿತು. ನಂತರ ಅರುಣ್ ಕುಮಾರ್ ಪುತ್ತಿಲ ಅವರ ಎಂಟ್ರಿ ಆಗುತ್ತೆ. ಎಂಟ್ರಿ ಆಗೋಕ್ಕೆ ಕಾರಣ ಅಂದರೆ ಆಶಾ ಪುತ್ತೂರಾಯ್ ಅವರ ಗಂಡ ಕೂಡ ಅಲ್ಲೇ ಡಾಕ್ಟರ್ ಆಗಿರ್ತಾರೆ. ಓಕೆ, ಬಿ ಜೆ ಪಿ ಅಥವಾ ಸಂಘದಿಂದ ಆ ಒಂದು ಪರಿಚಯದಿಂದ ಬಂದವರು. ಬಿ ಜೆ ಪಿ ಅಧಿಕಾರದಲ್ಲಿರುವಂತಹ ಸಂದರ್ಭದಲ್ಲಿ ಡಾಕ್ಟರ್ ಅಧಿ ಅಧಿಕಾರಿಯಾಗಿ ಅಲ್ಲಿ ಏನು ಕಾರ್ಯನಿರ್ವಹಣೆಯನ್ನು ಮಾಡಿಕೊಂಡು ಬಂದಿರುವರು. ಅವರಿಗೆ ಅವರ ಕಾಲಾವಧಿಯ ನಂತರವೂ ಮತ್ತೆಯೂ ಅದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರು ಇನ್ನೂ ಕಾರ್ಯನಿರ್ವಹಿಸ್ತಾ ಹೋಗ್ತಾ ಇದ್ದಾರೆ. ಆ ಒಂದು ವಿಚಾರವನ್ನು ಆಮೇಲೆ ಮಾತಾಡೋಣ. ಆದರೆ ಇವಾಗ ಬೇಕಾಗಿರೋದಂದರೆ ಅವರನ್ನು ಬಿಟ್ಟು ಕಳಿಸಿದ ವಿಚಾರದಲ್ಲಿ ಆಶಾ ಪುತ್ತೂರಾಯ ಅವರು ತಕರಾರೆತ್ತಾರೆ. ಪೊಲೀಸರು ಕಾಮನ್ ಆಗಿ ಹೇಳ್ತಾರೆ, ನೀವು ಕೊಟ್ಟಿರುವಂತಹ ಪ್ರಕರಣದಲ್ಲಿ ನಾವು ಮಾಡಬೇಕಾಗಿರೋದು ಇಷ್ಟೇ, ಅದನ್ನು ನಾವು ಮಾಡಿದ್ದೇವೆ. ಇನ್ನೂ ಅರೆಸ್ಟ್ ಮಾಡಬೇಕು ಅಂದರೆ ನೀವು ಬೇರೆ ಪ್ರಕರಣ ದಾಖಲು ಮಾಡಬೇಕಾಗುತ್ತೆ ಅನ್ನುವಂತಹ ಒಂದು ವಿಚಾರವನ್ನು ಹೇಳ್ತಾರೆ. ಇದು ನಾನು ಹೇಳ್ತಾ ಇಲ್ಲ, ಮಾಧ್ಯಮದ ಮುಂದೆ ಅವರೇನು ಮಾತಾಡಿದ್ರು ಅದನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ ಅಷ್ಟೇ. ಓಕೆ, ಆವಾಗ ಮತ್ತೆ ಪ್ರಕರಣವನ್ನು ದಾಖಲಿಸ್ತಾರೆ. ಯಾರು? ಆಶಾ ಪುತ್ತೂರಾಯ, ಅವರ ಗಂಡ, ಆಮೇಲೆ ಬಿ ಜೆ ಪಿ ನಾಯಕರು ಸೇರಿದಂತೆ ಹಲವಾರು ಮಂದಿ ಮಹಿಳಾ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ಪ್ರಕರಣವನ್ನು ಮತ್ತೆ ಒಂದು ಸ್ಟ್ರಾಂಗ್ ಆಗಿ ಮಾಡ್ತಾರೆ. ಇನ್ನು ಹಲ್ಲೆಗೆ ಯತ್ನ ಎನ್ನುವಂಥ ಒಂದು ವಿಚಾರ ಬರುತ್ತೆ. ಆವಾಗ ಅಲ್ಲಿ ಏನಾಗುತ್ತೆ, ಕೇಸ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಒಂದು ರೀತಿಯಲ್ಲಿ ಡಾಕ್ಟರ್, ಆಮೇಲೆ ಮಹಿಳೆ, ಇವೆಲ್ಲವೂ ಸೇರಿಸಿ ಹಾಕುವಾಗ ಆಗುತ್ತೆ. ಓಕೆ, ನಿಜವಾಗಿಯೂ ಇಲ್ಲಿ ಅವರಿಗೆ ಆದಂತಹ ಅನ್ಯಾಯಕ್ಕೆ ಪರಿಹಾರ ಬೇಕಿತ್ತ, ಅಥವಾ ಈ ಒಂದು ಮುಸ್ಲಿಂ ಕುಟುಂಬವನ್ನು ಹೇಗಾದರೂ ಮಾಡಿ ಒಂದು ವಾರಕ್ಕೆ, ಎರಡು ವಾರಕ್ಕೆ, ಒಂದು ತಿಂಗಳಿಗೆ ಜೈಲಲ್ಲಿ ಹಾಕಬೇಕಾ ಎನ್ನುವಂತಹ ಒಂದು ಈಗೋ ಅವರಲ್ಲಿತ್ತ ಅನ್ನೋದನ್ನು ನಾವಿಲ್ಲಿ ಗಮನಿಸಲೇಬೇಕು. ಯಾಕಂತಂದರೆ ಓಕೆ, ಪ್ರಕರಣ ಅವರು ಮೊದಲು ದಾಖಲಿಸಿದ ಪ್ರಕರಣ, ಓಕೆ, ಆ ಒಂದು ವಾಗ್ವಾದದಲ್ಲಿ ಅವ್ಯಾಚ ಪದಗಳಿಂದ ನಿಂದನೆ ಮಾಡಲಾಯಿತು ಅನ್ನುವಂತಹ ಒಂದು ಪ್ರಕರಣಕ್ಕೆ ಪೊಲೀಸರೇನು ಆ್ಯಕ್ಟ್ ತಗೊಂಡ್ರು, ಅದು ಇವರಿಗೆ ಸಾಕಾಗಲಿಲ್ಲ. ಅದಕ್ಕೋಸ್ಕರ ಹಲ್ಲೆಗೆ ಯತ್ನ ಅನ್ನುವಂತಹ ಒಂದು ಪ್ರಕರಣವನ್ನು ಕೂಡ ದಾಖಲು ಮಾಡಿದರು. ಅದು ನಡೆದಿದೆಯಾ ಅನ್ನೋದನ್ನು ಮೊದಲನೇ ಪ್ರಕರಣದಲ್ಲಿ ನಾವು ಗಮನಿಸ್ಬೋದು. ಮೊದಲೇ ನೀಡಿದಂತಹ ಪ್ರಕರಣದಲ್ಲಿ ಯಾಕೆ ಅವರು ಹಲ್ಲೆಗೆ ಯತ್ನ ಅನ್ನುವಂತಹ ಒಂದು ಇಶ್ಯೂವನ್ನು ಅಲ್ಲಿ ರೈಸ್ ಮಾಡಿರಲಿಲ್ಲ? ಇದು ಪ್ರಕರಣ ಅದು ಸಾಕಾಗಲ್ಲ ಅನ್ನುವಾಗ ಇನ್ನು ಅದನ್ನು ಸ್ಟ್ರಾಂಗ್ ಮಾಡೋಕ್ಕೋಸ್ಕರ ಹಲ್ಲೆಗೆ ಯತ್ನ, ಅದು ಸಾಕಾಗಲಿಲ್ಲ ಅಂದರೆ ಕೊಲೆ ಯತ್ನ ಅಂತ ಹಾಕ್ತಾಯಿದ್ರು. ಹೇಗೆ ನಂಬೋದು ಇವರನ್ನು? ಓಕೆ, ನಾವು ನಮ್ಮ ಸ ಎಲ್ಲರೂ ಎಲ್ಲ ರೀತಿಯ ಜನಗಳು ಇರ್ತಾರೆ. ಇವಾಗ ಆಸ್ಪತ್ರೆಗೆ, ನಾನು ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ನಾವು ಸರ್ಕಾರಿ ಆಸ್ಪತ್ರೆ ಅಂತೀವಿ, ಆದರೆ ಅಲ್ಲಿ ಹೋದರೆ ನಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ನಮ್ಮನ್ನು ಟ್ರೀಟ್ ಮಾಡ್ತಾರೆ. ಸ್ವಲ್ಪ ದುಡ್ಡಿದ್ರೆ ಒಳ್ಳೇದು ಅಂತ ಸರ್ಕಾರಿ ಆಸ್ಪತ್ರೆಗೆ ಹೋಗೋದೇ ಬೇಡ ಅಂತ ಅನಿಸುತ್ತೆ. ಯಾಕಂತಂದರೆ ಸ್ವಲ್ಪ ದುಡ್ಡಿದ್ರೆ ಹೋಗಿ ಪ್ರೈವೇಟ್ ಆಸ್ಪತ್ರೆಯಲ್ಲಿ ರಾಜಾರೋಷವಾಗಿ ಕೂತ್ಕೊಂಡು ನಿಂತ್ಕೊಂಡು ಯಾವ ರೀತಿ ಬೇಕಾದರೂ ನಮ್ಮನ್ನು ಟ್ರೀಟ್ ಮಾಡ್ತಾರೆ. ಯಾಕಂದರೆ ದುಡ್ಡು ಕೊಡ್ತೀವಿ. ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಥಿಂಕಿಂಗ್ ಮೈಂಡ್ ಯಾವ ರೀತಿಯಲ್ಲಿ ಇರುತ್ತೆ ಅಂದರೆ ಪುಕ್ಸಟ್ಟೆಗೆ ಬರ್ತಾರೆ, ಅವರನ್ನು ಈ ರೀತಿ ನೋಡಿದರೆ ಸಾಕು ಅನ್ನೋದು. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಈ ಆಶಾ ಪುತ್ತೂರಾಯ ಅವರಿಗೆ ಅನ್ಯಾಯ ಆಗಿದೆ ಅಥವಾ ಅವರ ವಿರುದ್ಧವಾಗಿ ಅವ್ಯಾಚ ಪದಗಳಿಂದ ನಿಂದಿಸಿದ ಹಾಗೆ ಎನ್ನುವಂತಹ ಸಂದರ್ಭದಲ್ಲಿ ನೊಂದಂತಹ ಈ ಅರುಣ್ ಕುಮಾರ್ ಪುತ್ತಿಲ ಅವನ ಸಂಗಡಿಗರು ಮೊದಲು ಅದೇ ಆಸ್ಪತ್ರೆಯಲ್ಲಿ ಅರ್ಚನಾ ಪುತ್ತೂರು, ಅರ್ಚನಾ ಗೊತ್ತಿರ್ಬೋದು, ಮಕ್ಕಳ ತಜ್ಞರು, ನಮ್ಮ ಪ ಈ ಒಂದು ಪುತ್ತೂರು ತಾಲೂಕಿನಲ್ಲಿ ಅಂತಹ ಒಂದು ಮಕ್ಕಳ ತಜ್ಞೆಯನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಸಾಫ್ಟ್ ಆದಂತಹ ಒಂದು ವ್ಯಕ್ತಿತ್ವ ಇರ್ಬೋದು. ಅವರು ಹಾರ್ಡಾಗಿ ಮಾತಾಡೋದೇ ಇಲ್ಲ. ಯಾವ ರೀತಿಯಲ್ಲಿ ಆಶಾ ಪುತ್ತೂರಾಯ ಮತ್ತು ಯಾ ಅರ್ಚನಾ ಡಾಕ್ಟರಿಗಿರುವಂತಹ ವ್ಯತ್ಯಾಸವನ್ನು ಹೇಳ್ತಾ ಇದ್ದೇನೆ ನೋಡಿ. ಅವರಿಬ್ಬರು ಯಾವ ರೀತಿಯಲ್ಲಿ ಜನರನ್ನು ನೋಡ್ತಾರೆ ಅಂದರೆ, ಅರ್ಚನಾ ಪುತ್ತೂರಾಯ ಅವರಿಗೆ, ಅರ್ಚನಾರವರಿಗೆ ಗೊತ್ತಿದೆ ಯಾವ ರೀತಿಯಲ್ಲಿ ಪೇಷಂಟನ್ನು ನೋಡ್ಕೋಬೇಕು, ಅವ್ರು ಯಾರನ್ನು ಕಿರಿಕಿರಿ ಮಾಡೋಕ್ಕೆ ಹೋಗಲ್ಲ, ಎಷ್ಟು ಕೂಲಾಗಿ ನಿಭಾಯಿಸ್ತಾರೆ. ಯಾಕಂದರೆ ಅವರು ಡಾಕ್ಟರ್ ಅನ್ನುವಾಗ ಪೇಷನ್ಸ್ ಅನ್ನೋದು ಜಾ ಜಾಸ್ತಿಯಾಗಿ ಇರಬೇಕಾಗುತ್ತೆ. ಓಕೆ, ಆ ಒಂದು ಪೇಷನ್ಸ್ ಈ ಆಶಾ ಪುತ್ತೂರಾಯರಲ್ಲಿ ಇಲ್ಲ ಅನ್ನೋದು ಮೊದಲೇ ಇರುವಂತಹ ಒಂದು ಕಂಪ್ಲೇಂಟ್. ಓಕೆ, ಪೇಷಂಟ್ಸನ್ನು ಹಿಗ್ಗಾಮುಗ್ಗ ಬೈತಾರೆ, ಯಾವ ರೀತಿಯಲ್ಲಿ ರೂಢಾಗಿ ವರ್ತನೆ ಇದೆ ಎಲ್ಲವೂ ಗೊತ್ತಿರುವಂತಹ ವಿಚಾರ. ಆದರೆ ಅರ್ಚನಾರವರನ್ನು ಓರ್ವ ಮಹಿಳೆ ಯಾವ ರೀತಿಯಲ್ಲೆಲ್ಲ ಬೈದಿದ್ದಾರೆ ಅನ್ನೋದನ್ನು ಇವಾಗ ಸಾಮಾಜಿಕ ಜಾಲತಾಣ ಹಳೆಯ ವಿಡಿಯೋನ ಎತ್ತಿ ಇವತ್ತು ಶೇರ್ ಮಾಡ್ತಾ ಇದೆ. ಯಾಕಂತಂದರೆ ಈ ಏನು ಪರದೆಯಲ್ಲಿ ಕಾಣುವಂತಹ ನಾಲ್ಕೈದು ವ್ಯಕ್ತಿಗಳ ವಿರೋಧ ಮಾತ್ರ ಅಲ್ಲ, ಹೊರಗಡೆ ನೋಡುವಂತಹ ಜನರಿಗೆ ಗೊತ್ತಿದೆ ಏನು ನಡೀತಾ ಇದೆ ಅನ್ನೋದು. ಅರ್ಚನಾ ಡಾಕ್ಟರ್ ಅವರು ಆ ಒಂದು ಸರ್ಕಾರಿ ಆಸ್ಪತ್ರೆಯಿಂದ ರಾಜಿ ಕೊಟ್ಟು ಸ್ವಂತ ಇಲ್ಲಿ ಮೆಡಿಕಲ್ ಇದು ಕ್ಲಿನಿಕನ್ನು ಇಟ್ಟುಕೊಂಡು ನಡೆಸ್ತಾ ಇರೋದೇ ಇಂತಹ ಒಂದು ಏನು ಜನರ ಕಿರಿಕಿರಿಯನ್ನು ತಾಳಲಾರದೆ. ಆ ಒಂದು ವಿಡಿಯೋನ ನೋಡ್ಕೊಂಬರೋಣ.
ಬೇಜವಾಬ್ದಾರಿ ಅಲ್ಲ, ಪೇಷಂಟ್ಗೆ ಬೇಕಾದ ಟ್ರೀಟ್ಮೆಂಟ್ ಎಲ್ಲ ಆಗಿದೆ.
ಒಂದು ಮತ್ತೆ ಹೇಳ್ಬೋದಲ್ಲ, ನಾನು ಯಾಕೆ ಕರೆದದ್ದು ನಿಮ್ಮನ್ನ ಇಲ್ಲಿಗೆ?
ಇಲ್ಲಿ
ಏನ್ ಆ ಮಗುವಿಗೆ ಏನು ಇಂಜೂರಿ ಆಗಿದೆ, ಎದ್ದು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಏನಾಗಿದೆ ಅಂತ ಹೇಳಿ ನಿಮ್ಮನ್ನು ಕರೆದದಲ್ವ ಇಲ್ಲಿಗೆ?
ನಾನು ಹೇಳ್ತಾ ಇದ್ದೇನೆ, ನಾನು ಹೇಳ್ತೇನೆ ನಾನು ಹೇಳ್ತೇನೆ ಮೇಡಮ್. ಆದ್ರೆ ಇಲ್ಲಿ ಆಲ್ರೆಡಿ ಎಮರ್ಜೆನ್ಸಿಯಲ್ಲಿ ಎರಡು ಪೇಷಂಟ್ ಇದ್ದಾರೆ. ಅವರನ್ನು ನೋಡಿ ನಾನು ಬರುವಾಗ ನೀವು ತುಂಬಾ ಜೋರಾಗಿ ಮಾತಾಡ್ತಾ ಇದ್ದೀರಿ. ನಾವು ಹಾಗೆ ನಾನು ಜೋರಾಗಿ ತಗೊಳ್ಳುದಿಲ್ಲ.
ಏನು ಜೋರಾಗಿ ಮಾತಾಡುದು?
ಯಾರಾದ್ರೂ ನಾವು ಸಹ ಮಾತಾಡುದಿಲ್ಲ ಜೋರಾಗಿ ತುಂಬಾ.
ಒಬ್ಬರಿಗೆ ರೆಸ್ಪೆಕ್ಟ್ ಕೊಡಬೇಕು, ಕೊಟ್ಟು ನೀವು ತಗೊಳ್ಬೇಕು, ಅದನ್ನು ಕಲೀರಿ ನೀವು ಫಸ್ಟಿಗೆ.
ಹೌದು, ಮಾತಾಡ್ತೇವೆ.
ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ನಿಮಗೆ ಎಲ್ಲಿಂದ ಸಂಬಳ ಬರ್ತಿದ್ರೆ ಎಲ್ಲ ಜನಸಾಮಾನ್ಯರಿಗೆ ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ತಾ ಇದ್ದೀರಾ?
ಸಂಬಳ ಇದು ತೆಗೆದು ಬೇಕಾದಕ್ಕಿಂತ ಡಬಲ್ ವರ್ಕ್ ಮಾಡ್ತೇವೆ ಮೇಡಮ್. ನಾವೇನು ಇದು ಮಾಡ್ತಾ ಇಲ್ಲ.
ಮಾಡಿ ಅಮ್ಮ, ಸಮಾಜ ಸೇವೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಏನು ಮಾಡಿ.
ಅದೇ ಸಮಾಜ ಸೇವೆ ಮಾಡ್ತೇವೆ, ಆದ್ರೆ ಅಗತ್ಯಕ್ಕಿಂತ ಜಾಸ್ತಿ
ಒಬ್ರು ಕರೆಯುವಾಗ ಒಂದು ಬರುವುದ್ರಲ್ಲಿ ಏನಿತ್ತು ನಿಮಗೆ?
ನಾವಿಲ್ಲಿ ಪೇಷಂಟ್ ನೋಡ್ತಾ ಇದ್ದೆ ಮ್ಯಾಮ್, ನೀವು ಅದನ್ನ ಅರ್ಥ ಮಾಡ್ಕೊಳ್ಬೇಕು.
ನೋಡಿ ಆದ ನಂತರ ಬನ್ನಿ ಅಂತ ಹೇಳಿದೆ ಅಲ್ವಾ ನಾನು? ಅಷ್ಟು ಹೊತ್ತು ವೆಯ್ಟ್ ಮಾಡಿದ್ದೆ ಅಲ್ವಾ ಅಲ್ಲಿ?
ನೀವು ಪುನಃ ವೇಟ್ ಮಾಡ್ತಾ ಇದ್ರೆ ಮತ್ತೆ ಮನೆಗೆ ಹೋಗೋದಿಲ್ಲ ಆ ಥರ.
ಯಾಕೆ ಗೊತ್ತಿಲ್ಲ? ಸಿಸ್ಟರ್ಸ್ ಇಲ್ವಾ ಇಲ್ಲಿ? ಯಾಕೆ ಗೊತ್ತಿಲ್ಲ ಹೇಳಿ? ಅಷ್ಟು ಜನರಲ್ಲಿ ಇದ್ರು ಯಾಕೆ ಯಾಕೆ ಗೊತ್ತಿಲ್ಲ ಹೇಳಿ?
ಸಿಸ್ಟರ್ಸ್ ಅಲ್ಲಿ ಪೇಷಂಟ್ ಇದ್ದಾರೆ, ಅಲ್ಲಿ ಪೇಷಂಟ್ ಇದ್ದಾರೆ ಮೇಡಮ್, ಪೇಷಂಟ್ ನೋಡ್ತಾ ಇದ್ದಾರೆ.
ಒಂದು ಎಸ್ ಸಿ ಮಗು ಅಂತ ಹೇಳಿ ನೀವು ಆ ರೀತಿ ಮಾಡ್ತಾ ಇದ್ದೀರಾ, ಅದು ಹೇಳಿ ನನಗೆ ಫಸ್ಟಿಗೆ.
ಅದು ತುಂಬಾ ತಪ್ಪು ನೀವು ಹಾಗೆ ಹೇಳ್ತಾ ಇರೋದು. ಅವ್ರು ಬಂದು ಅವ್ರ ಹತ್ರ ಕೇಳಿ, ಏನಾದ್ರು ಟ್ರೀಟ್ಮೆಂಟ್ ಅಲ್ಲಿ ಲೋಪ ಆಗಿದೆ ಅಂತ ನೀವು ಅವ್ರ ಹತ್ರವೇ ಕೇಳಿ. ಹಾಗೆಲ್ಲ ತುಂಬಾ ತಪ್ಪು.
ಮತ್ತೆ ಏನ್ ನಿಮ್ಗೆ ಅವ್ರಿಗೆ ಅಷ್ಟು ಏನ್ ಇಂಜುರಿ ಆಗಿದೆ ಅಂತ ನಾನು ಕೇಳಲಿಕ್ಕೆ ಬರೋ, ಏನ್ ನಿಮ್ಗೆ ಹೇಳಲಿಕ್ಕೆ?
ನಾನಿಲ್ಲಿ ಪೇಷಂಟ್ ನೋಡ್ತಾ ಇದ್ದೆ.
ಏನ್ ನಿಮ್ಮ ದೊಡ್ಡತನ ಮಾಡ್ತಾ ಇದ್ದೀರಾ ನೀವು?
ನಮ್ಮ ಸೀನಿಯರ್ ಜೊತೆ ಮಾತಾಡಿ ಐದು ನಿಮಿಷ
ಸೀನಿಯರ್ ಜೊತೆ ಎಲ್ಲ ಇವತ್ತಿಗೆ ನಾನು ಕಂಪ್ಲೇಂಟ್ ಮಾಡ್ತೀನಿ, ಏನು ಮಾಡೋದು ನಾನು ಕೂಡ ಮಾಡ್ತೀನಿ.
ಆಯ್ತು ಮೇಡಮ್.
ಇನ್ನು ಮುಂದೆ ಬೇರೆ ಯಾರಿಗೂ ನೀವು ಈ ರೀತಿಯಾಗಿ ವರ್ತಿಸಬಾರ್ದು, ವರ್ತಿಸ ಈ ರೀತಿಯಾಗಿ ಮಾಡಬಾರ್ದು ನೀವು.
ನಾವು ಈ ರೀತಿ ಯಾರಿಗೂ ಏನೂ ಆಗಿಲ್ಲ. ನಾವು ಪೇಷಂಟ್ ನೋಡ್ತಾ ಇದ್ದೆ, ನೀವು ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ.
ನಾನ್ ಬರುವಾಗ ನೀವು ಇರ್ಲಿಲ್ಲ ಅಲ್ಲ, ನಾವು ಬಂದ ನಂತರ ನಾನು ಬಂದ ನಂತರ ನಿಮ್ಮನ್ನ ಅಲ್ಲಿ ಕಲ್ಲಿ ಕೇಳಿದ್ರು.
ನಾನು ಆಚೆ ಬೇರೆ ಕಡೆ ಪೇಷಂಟ್ ನೋಡ್ತಾ ಇದ್ದೆ.
ನಾನು ಬರುವಾಗ ನೀವು ಇಲ್ಲಿ ಇರ್ಲಿಲ್ಲ.
ನಾವು ಕೂಡ ಮನುಷ್ಯರೇ, ಒಮ್ಮೆ ಒಂದು ಆಚೆ ಬಾತ್ರೂಮ್ ಇದೆಲ್ಲ ಅದು ಹೋಗ್ತೀವಿ.
ನೀವು ಮನುಷ್ಯರಲ್ಲ ಅಂತ ಯಾರು ಹೇಳಿದ್ದು?
ಹಾಗಿದ್ರೆ ಹಾಗಿದ್ರೆ ನೀವು ಸಹ ಚೆನ್ನಾಗಿ ವರ್ತಿಸಿ ಮೇಡಮ್.
ವರ್ತಿಸುವ ರೀತಿ ವರ್ತಿಸಿ ನೀವು. ನಾನು ಚೆನ್ನಾಗಿ ವರ್ತಿಸಲಿ ಕರೆದದ್ದು, ಅಷ್ಟು ಅರ್ಧ ಗಂಟೆ ವೇಟ್ ಮಾಡಿದ್ದು ಚೆನ್ನಾಗಿ ವರ್ತಿಸಿ.
ಇದಾಗಿತ್ತು ಸಾಮಾಜಿಕ ಜಾಲತಾಣದಲ್ಲಿ ಸದ್ಯ ಶೇರ್ ಆಗ್ತಾ ಇರುವಂತಹ ಒಂದು ವಿಡಿಯೋ. ಸೊ ಆ ಒಂದು ವಿಡಿಯೋವನ್ನು ನೋಡಿ ಅಷ್ಟೊಂದು ಬೈದಿರ್ಲಿಕ್ಕಿಲ್ಲ ಆಶಾ ಪುತ್ತೂರಾಯ್ ಅವರೊಂದಿಗೆ ಅಷ್ಟೊಂದು ಇದರ ಪ್ರೂಫನ್ನು ಕೊಡ್ಬೋದಲ್ಲ, ಅಲ್ಲಿ ಸಿ ಸಿ ಕ್ಯಾಮರಾ ಅಥವಾ ಯಾವುದಾದ್ರೂ ಸೌಂಡ್ ರೆಕಾರ್ಡಿಂಗ್ ವಿತ್ ಪ್ರೂಫ್ ಕೊಟ್ಟರೆ ನಾವು ಹೇಳ್ಬೋದು ಓಕೆ ಅದಕ್ಕಿಂತಲೂ ಭೀಕರವಾಗಿ ಇವರನ್ನು ಬೈದರು ಅಂತ. ಆದರೆ ಅಷ್ಟೇನು ಸಂಭವಿಸಿಲ್ಲ. ಅದೇ ಅರ್ಚನಾರಿಗೆ ಸಿಗದಂತಹ ನ್ಯಾಯ ಇವತ್ತು ಆಶಾ ಪುತ್ತೂರಾಯ ಅವರಿಗೆ ಸಿಗಬೇಕು ಅನ್ನುವಂತಹ ಒಂದು ಉದ್ದೇಶ ಯಾಕೆ? ಅವತ್ತು ಅರ್ಚನಾರಿಗೆ ಆ ಒಂದು ವಿಡಿಯೋ ಬರಲಾದಂಥ ಸಂದರ್ಭದಲ್ಲಿ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದರು ಜ ಜನರು, ನಾಗರು ಎಲ್ಲರೂ. ಆದರೆ ಅರ್ಚನಾಳಿಗೆ ಸಿಗದಂತಹ ನ್ಯಾಯ ಆಶಾ ಪುತ್ತೂರಾಯ್ ಅವರಿಗೆ ಸಿಗಬೇಕು ಅನ್ನುವಂತಹ ಆ ಒಂದು ಇಂಟೆನ್ಷನ್ ಏನಿದೆ ಅಂತ, ಅಷ್ಟು ಒತ್ತಾಯ ಮಾಡುವಂತಹ ಅಗತ್ಯತೆ ಏನಿದೆ? ಓಕೆ, ಅನ್ಯಾಯ ಅಥವಾ ಅವರಿಗೆ ಇನ್ಸಲ್ಟ್ ಆಗಿದೆ ಅಂದರೆ ಅದಕ್ಕೆ ಪೊಲೀಸರು ಬೇಕಾದಂತಹ ವ್ಯವಸ್ಥೆ ಮಾಡಿದ್ದಾರೆ, ಕಾನೂನು ವ್ಯವಸ್ಥೆ ವ್ಯವಸ್ಥೆ ಅಡಿಯಲ್ಲಿ ಏನು ಮಾಡಬೇಕು. ಅದು ಸಾಕಾಗಿಲ್ಲ ಅನ್ನುವಾಗ ಇನ್ನೊಂದು ಪ್ರಕರಣವನ್ನು ದಾಖಲಿಸುವ ಅಗತ್ಯವೇನಿತ್ತು? ಅವರು ಮುಸ್ಲಿಂ ಮುಸ್ಲಿಂ ಕುಟುಂಬ ಎನ್ನುವಂತಹ ಒಂದು ಕಾರಣಕ್ಕಾಗಿಯಾ? ಅರ್ಚನಾರವರನ್ನು ಬೈದಂತಹ ಆ ಒಂದು ಒಂದು ಪರ್ಸೆಂಟ್ ಬೈ ಬೈಗಳು ಇವರಿಗೆ ಸಿಕ್ಕಲಿಲ್ಲ ಅಂತ ಇವತ್ತು ಸಾಮಾಜಿಕ ಜಾಲತಾಣ ಮಾತಾಡ್ತಾ ಇದೆ. ಆದರೆ ಅದಕ್ಕೂ ಹೆಚ್ಚಿನ ಪ್ರಾಶಸ್ತ್ಯತೆ ಆಶಾ ಪುತ್ತೂರಾಯವರಿಗೆ ನೀಡುವಂತಹ ಉದ್ದೇಶ ಏನಿತ್ತು? ಅರುಣ್ ಕುಮಾರ್ ಪುತ್ತಿಲ ಅಲ್ಲಿ ಹೋಗಿ ಅಷ್ಟೊಂದು ದೊಡ್ಡ ರೀತಿಯಲ್ಲಿ ಭಾಷಣ ಬಿಗಿಯುವಂತಹ ಅವಶ್ಯಕತೆ ಏನಿತ್ತು? ಇನ್ನೊಂದು ಮ್ಯಾಟ್ರು ಅಂದರೆ ಇವತ್ತು ಶಾಸಕರಾಗಿರುವಂತಹ ಅಶೋಕ್ ಕುಮಾರ್ ರೈ, ಓಕೆ, ಈ ಒಂದು ಮ್ಯಾಟ್ರ್ ನಡೀತು, ಪತ್ರಿಕಾಗೋಷ್ಠಿ ನಡೆಯಿತು. ಓಕೆ, ಝೂಮ್ ಇನ್ ಟಿ ವಿಯಲ್ಲಿ ಮೊದಲು ನಾನು ನೋಡಿದ್ದು ಈ ಈ ಒಂದು ಪ್ರಹಸನಗಳು. ನಂತರ ಬಂದಿದ್ದು ಅಶೋಕ್ ಕುಮಾರ್ ರೈ ಶಾಸಕರು ಅವರ ಆ ಒಂದು ಏನು ಆ್ಯಂಗಲಿಂದ ಬಂದಂತಹ ಒಂದು ವಿಡಿಯೋ. ಅವ್ರು ಹೇಳ್ತಾರೆ, ನನಗೆ ಈ ಒಂದು ವಿಚಾರ ಗೊತ್ತಾಗಲೇ ಇಲ್ಲ, ಮಾಧ್ಯಮದವರಿಂದ ಈ ಒಂದು ವಿಚಾರ ನನಗೆ ತಿಳಿಯಿತು. ಅಂದರೆ ಅಲ್ಲಿ ಸರ್ಕಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನಾದರೂ ಒಂದು ವಿಚಾರ ನಡೆದರೆ ಆ ಒಂದು ವಿಚಾರವನ್ನು ಮೊದಲು ತಲುಪಿಸಬೇಕಾದಂತಹ ಅವರ ವ್ಯಕ್ತಿ ಇದ್ದರು, ಅವರಿಗೆ ತಲುಪಿಸದೆ ಬಿ ಜೆ ಪಿ ಮುಖಂಡರುಗಳಿಗೆ ತಲುಪಿಸಿದಂತಹ ಉದ್ದೇಶವನ್ನು ಕೂಡ ನಾವಿಲ್ಲಿ ನೋಡಬೇಕಾಗುತ್ತೆ. ಅಂದರೆ ಇವರಿಗೆ ಸಮಾಜವನ್ನು ಅಶಾಂತಿಯಿಂದ ಅಲ್ಲೋ ಅಲೋಲ ಕಲ್ಲೋಲ ಮಾಡಬೇಕು ಅನ್ನುವಂತಹ ಒಂದು ಇಂಟೆನ್ಷನ್ ಅವರಿಗೆ ಇತ್ತು, ಆ ಒಂದು ಉದ್ದೇಶ ಇತ್ತು. ಸೊ ಆದ್ದರಿಂದಾಗಿ ಅವರು ಮೊದಲು ಬಿ ಜೆ ಪಿಯ ಏನು ನಾಯಕರೇನಿದ್ದಾರೆ ಅವರನ್ನು ಸಂಪರ್ಕಿಸಿ ಅಲ್ಲಿ ಒಂದು ದೊಡ್ಡ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಮಾಡಲಿಕ್ಕೆ ಹೋದರು ಅನ್ನೋದು ಸ್ಪಷ್ಟ. ಇನ್ನು ಈ ಒಂದು ವಿಚಾರವನ್ನು ಶಾಸಕರಿಗೆ ತಿಳಿಸಿದರೆ ಏನಾಗ್ತಾ ಇತ್ತು? ಅವರು ಆ ಒಂದು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ರು. ಇವರಿಗೆ ಒಂದೆರಡು ಬುದ್ಧಿಮಾತನ್ನು ಹೇಳ್ಬೋದಿತ್ತು. ಅದಲ್ಲ, ಇವರಿಗೆ ಬೇಕಾಗಿರೋದು ಅದಾಗಿರಲಿಲ್ಲ. ಡಾಕ್ಟರ್ ಆದಂತಹ ಆಶಾ ಪುತ್ತೂರಾಯರು ಇರ್ಬೋದು, ಅವರ ಗಂಡ ಇರ್ಬೋದು, ಅಥವಾ ಅವರನ್ನು ಬೆಂಬಲಿಸಿದಂತಹ ಬಿ ಜೆ ಪಿ ನಾಯಕರು ಇರ್ಬೋದು, ಇವರೆಲ್ಲರ ಉದ್ದೇಶ ಒಂದೇ ಆಗಿತ್ತು. ಇವತ್ತು ಆದಂಥ ಇನ್ಸಿಡೆಂಟನ್ನು ದೊಡ್ಡ ಮಟ್ಟದಲ್ಲಿ ಪ್ರಸಾರ ಮಾಡಿ ನಾವು ಈ ಮುಸಲ್ಮಾನರು ಸರ್ಕಾರಿ ಆಸ್ಪತ್ರೆಗಳಿರ್ಬೋದು, ಇನ್ನಿತರ ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ದುರುದ್ದೇಶವನ್ನು ಇಟ್ಟುಕೊಂಡೇ ಬರ್ತಾರೆ ಅನ್ನುವಂತಹ ಒಂದು ವಿಚಾರವನ್ನು ಬಿತ್ತರಿಸಬೇಕು ಅವರಿಗೆ. ನಮ್ಮ ಈ ಒಂದು ತಾಲೂಕಿನಲ್ಲಿ ಅಲ್ಲೋಲ ಕಲ್ಲೋಲವಾದಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು, ಅದೊಂದೇ ಉದ್ದೇಶ ಆಗಿತ್ತು. ಇಲ್ಲ ಅಂತಿದ್ರೆ ನಮ್ಮ ಏನು ಶಾಸಕರಿದ್ದಾರೆ, ಅದು ಸಂಬಂಧಪಟ್ಟವರಿದ್ದಾರೆ, ಅವರಿಗೆ ತಿಳಿಸಬೇಕಾದಂತಹ ವಿಚಾರವನ್ನು ಅರುಣ್ ಕುಮಾರ್ ಪುತ್ತಿಲಗೆ ತಿಳಿಸಬೇಕಾದಂತಹ ಅವಶ್ಯಕತೆ ಏನು? ಅರುಣ್ ಕುಮಾರ್ ಪುತ್ತಿಲ ಯಾರು? ಅರುಣ್ ಕುಮಾರ್ ಪುತ್ತಿಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಆ ಒಂದು ಎಲೆಕ್ಷನ್ ಟೈಮಲ್ಲಿ ಒಂದು ಆಡಿಯೋ ವೈರಲ್ ಆಗಿತ್ತು, ಅವರ ಮಹಿಳೆಯದ್ದು, ಸಾಮತರ್ಕದ ಮಹಿಳೆ. ಆ ಒಂದು ವಿಚಾರದಲ್ಲಿ ಎಫ್ ಐ ಆರ್ ಆಗಿದ್ದರೂ ಅವರನ್ನು ಬಂಧನ ಮಾಡದೆ ಅವರಿಗೆ ಸಪೋರ್ಟ್ ಕೊಟ್ಟ ಈ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಅದೇ ಆರೋಪಿ ಸ್ಥಾನದಲ್ಲಿರುವಂತಹ ವ್ಯಕ್ತಿ, ಹಲೋ ಬಿ ಜೆ ಪಿಯಿಂದ ಹೊರಬಂದಂಥ ಸಂದರ್ಭದಲ್ಲಿ ಬಿ ಜೆ ಪಿಗರೇ ಸ್ವತಃ ಆರೋಪ ಮಾಡಿದರು, ಏನು ನಮ್ಮ ದೇವಸ್ಥಾನದ ಹುಂಡಿ ಕದ್ದ ವ್ಯಕ್ತಿ ಅಂತ ಆರೋಪವನ್ನು ಕೂಡ ಮಾಡಿದರು. ಹಲವಾರು ಆರೋ ಆರೋಪಗಳನ್ನು ಅವರು ಮಾಡಿದರು. ಅರುಣ್ ಕುಮಾರ್ ಪುತ್ತಿಲ ಅವರ ಒರಿಜಿನಲ್ ವಿಚಾರ ಗೊತ್ತಾಗಬೇಕು ಅಂದರೆ ಅವರು ಅವರ ಪಕ್ಷವನ್ನು ಬಿಟ್ಟು ಹೊರಗಡೆ ಬರಲಿ, ಆವಾಗ ಪಕ್ಷದವರೇ ಹೇಳ್ತಾರೆ ಅವರು ಎಷ್ಟು ದೊಡ್ಡ ಅನಾಚಾರ ಭ್ರಷ್ಟಾಚಾರ ಮಾಡಿಕೊಂಡು ಬಂದವರು ಅಂತ. ಸೊ ಆ ಒಂದು ವ್ಯಕ್ತಿಯನ್ನು ಇಟ್ಟುಕೊಂಡು ಇವತ್ತು ಇವರು ರಾಜಕೀಯವನ್ನು ಬೆಳೆಸಲಿಕ್ಕೆ ನೋಡ್ತಾ ಇದ್ದಾರೆ. ಅದನ್ನು ಆಶಾ ಪುತ್ತೂರಾಯ ಅವರ ಏನು ಗಂಡನ ಎದುರಲ್ಲೇ ಅಶೋಕ್ ಕುಮಾರ್ ರೈ ಅವರು ವಿಡಿಯೋ ಮಾಡಿಕೊಂಡು ಹೇಳಿದರು, ನೀವು ಇವತ್ತು ಆದ ಇನ್ಸಿಡೆಂಟನ್ನು ನೀವು ರಾಜಕಾರಣಕ್ಕೆ ಬಳಸಿಕೊಂಡ್ರೆ ನಾಳೆ ರಾಜಕಾರಣಿಗಳು ಎಲ್ಲೋ ಹೋಗ್ತಾರೆ, ನೀವು ಇಲ್ಲಿ ಮತ್ತೆ ಕೆಲಸ ಮಾಡಬೇಕಾಗಿರೋದು ನೀವೇ ಅನ್ನುವಂಥ ಒಂದು ಮಾತನ್ನು ಕೂಡ ಅಲ್ಲಿ ಹೇಳ್ತಾರೆ. ಓಕೆ, ಎರಡು ಸೈಡನ್ನು ನೋಡಿ ಅಶೋಕ್ ಕುಮಾರ್ ರೈ ಅವರು ಒಂದು ತೀರ್ಮಾನಕ್ಕೆ ಬರ್ತಾರೆ, ಓಕೆ ಅವರನ್ನು ಅರೆಸ್ಟ್ ಮಾಡಬೇಕು ಅನ್ನೋದು ಅದು ನ್ಯಾಯಯುತವಾದಂತಹ ಒಂದು ಸಂಗತಿ. ಆದರೆ ಇದೇ ಉದ್ದೇಶವನ್ನು ಇಟ್ಟುಕೊಂಡು ಇಲ್ಲೊಂದು ದೊಡ್ಡ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾದಂತಹ ಏನು ಪುತ್ತೂರು ಬಂದ್ಗೆ ಕರೆ ನೀಡಿದರು. ಇವೆಲ್ಲವೂ ರಾಜಕೀಯದ ಷಡ್ಯಂತ್ರ, ಇದನ್ನು ನಾವು ಅರಿತುಕೊಳ್ಬೇಕು. ಆಶಾ ಪುತ್ತೂರಾಯವರಿಗೆ ನ್ಯಾಯ ಸಿಗಬೇಕು ಅಂದರೆ ಆ ಒಂದು ಅರ್ಚನಾ ಮ್ಯಾಟ್ರನ್ನು ಕೂಡ ಇವತ್ತು ನಾವು ಮತ್ತೆ ಓಪನ್ ಮಾಡಬೇಕಾಗುತ್ತೆ. ಅಷ್ಟೊಂದು ನಿರ್ದಾಕ್ಷಿಣ್ಯವಾಗಿ ಆ ಒಂದು ಡಾಕ್ಟರನ್ನು ಬೈದು, ಆ ಒಂದು ವಿಡಿಯೋ ಇದೆ, ನೀವು ನೋಡಿದ್ರಲ್ಲ ಆ ಒಂದು ವಿಡಿಯೋ, ಅಷ್ಟು ಪರಿಣಾಮಕಾರಿಯಾಗಿ ಇವರನ್ನು ಏನು ಮಾಡಿರಲಿಕ್ಕಿಲ್ಲ ಅನ್ನೋದೇ ನೋಡುಗರಿಗೆ ಅನಿಸುವಂತಹ ಒಂದು ವಿಚಾರ. ಸೊ ಅದರಿಂದಾಗಿ ಪುತ್ತೂರಲ್ಲಿ ಸಾಮರಸ್ಯದ ಆ ಒಂದು ಶಾಂತಿಯುತವಾದ ಏನು ಇವಾಗಿನ ವಾತಾವರಣ ಇದೆ ಅದನ್ನು ಅದೇ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋದರೆ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಮುಂದಿನ ಬಿ ಜೆ ಪಿ ಸೀಟು ಸಿಗಲ್ಲ. ಅದೇ ಹೇಗಿದ್ರೂ ಸಿಗಲ್ಲ. ಯಾಕಂತಂದರೆ ಎಷ್ಟೇ ಪ್ರಯತ್ನ ಪಟ್ಟ ಹೋಗಿದ್ರು ಅರುಣ್ ಕುಮಾರ್ ಪುತ್ತಿಲ ಅವರ ಬ್ಯಾಕ್ಗ್ರೌಂಡನ್ನು ನೋಡಿ ಅವರಿಗೆ ಬಿ ಜೆ ಪಿ ಟಿಕೆಟ್ ಅಂತೂ ಕೊಡೋದೇ ಇಲ್ಲ. ಓಕೆ, ಇನ್ನು ಅಶೋಕ್ ಕುಮಾರ್ ಅವರ ವರ್ಚಸ್ಸು ಜಾಸ್ತಿ ಆಗ್ತಾ ಇದೆ, ಅದನ್ನು ಯಾವ ರೀತಿಯಲ್ಲೆಲ್ಲ ಕುಗ್ಗಿಸಬೇಕು ಅನ್ನೋದನ್ನು ಶತಾಯಗತಾಗಿ ಅವರು ಪ್ರಯತ್ನ ಪಡ್ತಾನೆ ಇದ್ದಾರೆ. ಇವೆಲ್ಲವನ್ನ ಇಂತಹ ಒಂದು ಇನ್ಸಿಡೆಂಟ್ನಲ್ಲಿ ಅವರು ಹೈ ದೊಡ್ಡ ಮಟ್ಟದಲ್ಲಿ ಹೈಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವೆಲ್ಲದಕ್ಕೂ ಪರಿಹಾರ ಅಂತ ನಾವಿಲ್ಲಿ ಮಾತಾಡಿದರೆ ಆಗೋದಿಲ್ಲ, ಜನಸಾಮಾನ್ಯರು ಥಿಂಕ್ ಮಾಡಬೇಕಾಗಿದೆ. ಯಾಕಂತಂದರೆ ಇಂತಹ ಇನ್ಸಿಡೆಂಟ್ಗಳು ನಾರ್ಮಲ್ ಆಗಿ ಒಂದು ಕಾಮನ್ ಆಗಿ ನಡೆಯುತ್ತೆ. ಡಾಕ್ಟರ್ಗಳು ಪೇಷಂಟ್ಸ್ಗಳನ್ನು ಬೈಯೋದು ಅಥವಾ ಪೇಷಂಟ್ಸ್ಗಳು ಡಾಕ್ಟರ್ ಜೊತೆಗೆ ಮಾತಾಡೋದು ಅದು ಇರುತ್ತೆ. ಒಂದೆರಡು ಮಾತು ಜಾಸ್ತಿ ಆದಾಗ ಜಾಸ್ತಿ ಆಗುತ್ತೆ. ಅದಕ್ಕೆ ಕಾನೂನು ರೀತಿಯಲ್ಲಿ ಏನು ಕ್ರಮ ಆಗುತ್ತೋ ಅದನ್ನು ಮಾಡಿಕೊಳ್ಳಿ. ಅದು ಬಿಟ್ಟು ನಾವು ಪುತ್ತೂರು ಬಂದ್ ಮಾಡ್ತೀವಿ ಅಥವಾ ನಾವು ಡಾಕ್ಟರ್ಸ್ಗಳು ಕರೆ ಕೊಟ್ಟರು ನಾವು ಏನು ಇದು ಕೊಡೋದು ಆಗೋದಿಲ್ಲ ಅಂದರೆ ಬಿಟ್ಟು ಹೋಗಿ ಬೇರೆ ಡಾಕ್ಟ್ರ್ ಬರ್ತಾರೆ. ಓಕೆ, ನಿಮ್ಮನ್ನೇ ನಂಬಿಕೊಂಡು ಪುತ್ತೂ ಪುತ್ತೂರು ಸರ್ಕಾರಿ ಆಸ್ಪತ್ರೆ ಕುಳಿತುಕೊಂಡಿಲ್ಲ, ನೀವಿಲ್ಲ ಅಂದರೆ ಬೇರೆ ಡಾಕ್ಟರ್ಸ್ ಇದ್ದಾರೆ. ಎಷ್ಟೋ ಮಂದಿ ಎಂ ಬಿ ಬಿ ಎಸ್ ಮಾಡಿಕೊಂಡು ಇನ್ನೂ ಏನು ಉದ್ಯೋಗ ಸಿಗದಿದ್ದವರು ಇದ್ದಾರೆ. ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಡೋಕ್ಕೆ ಸರ್ಕಾರಕ್ಕೂ ಗೊತ್ತು, ಎಲ್ರಿಗೂ ಗೊತ್ತು. ನಿಮ್ಮನ್ನೇ ನಂಬಿಕೊಂಡು ಕೂತ್ಕೊಂಡಿಲ್ಲ, ನೀವು ಮಾತ್ರ ಅಲ್ಲ ಡಾಕ್ಟರ್ ಇರೋದು. ನಿಮ್ಮನ್ನು ಇಲ್ಲಿ ನೀ ಕೂತುಗೊಳಿಸಿದೆ ನಿಮ್ಮ ಒಂದು ಭಾಗ್ಯ ಅನ್ಕ ಅಂದ್ಕೊಳ್ಳಿ. ಅದು ಪುತ್ತೂರಿನ ಜನತೆ ನೀಡುವಂತಹ ಒಂದು ಭಿಕ್ಷೆ ಅಂತ ತಿಳ್ಕೊಳ್ಳಿ ನೀವು. ಯಾಕಂತಂದರೆ ನಿಮಗೆ ನಿಮ್ಮ ಊರಿನಲ್ಲೇ ನಿಲ್ಲುವಂತಹ ಒಂದು ಅವಕಾಶ ಮಾಡಿಕೊಟ್ಟದ್ದು, ಅದು ಮಾಡಿ ಕೊಡಬಾರ್ದು ಕೊಡಬಾರ್ದು. ಯಾಕಂತಂದರೆ ಇಲ್ಲಿನ ಸ್ಥಳೀಯರಿಗೆ ಯಾವತ್ತೂ ಅಂತಹ ಅವಕಾಶನ ಕೊಡಬಾರ್ದು. ಆ ಒಂದು ಪರಿಸ್ಥಿತಿ ಅವರು ರಾಜಕೀಯಕ್ಕಾಗಿ ಬಳಸಿಕೊಳ್ತಾರೆ. ಅದುವೇ ಒಂದು ದುರದೃಷ್ಟವಾದಂತಹ ಒಂದು ಸಂಗತಿ. ಸೊ ಅದರಿಂದಾಗಿ ಇವತ್ತು ನಮ್ಮ ಈ ಒಂದು ಪುತ್ತೂರು ಸರ್ಕಾರಿ ಆಸ್ಪತ್ರೆಗೆ ಬಂದಂತಹ ಈ ಒಂದು ದುರ್ಗತಿ ಬೇರೆ ಎಲ್ಲಿ ಬರಬಾರ್ದು ಅಂದರೆ ಸ್ಥಳೀಯರಿಗೆ ಅವಕಾಶ ಕೊಡಬಾರ್ದು. ಸ್ಥಳೀಯರನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಬೇರೆ ಅಲ್ಲಿನ ಡಾಕ್ಟರ್ಗಳನ್ನು ಇಲ್ಲಿ ತಂದು ನಿಲ್ಲಿಸಿ ಚೆನ್ನಾಗಿ ನೋಡ್ಕೊಳ್ತಾರೆ. ಆ ರೋಗಿಗಳಿಗೂ ಯಾವುದೇ ತೊಂದರೆ ಇರುವುದಿಲ್ಲ. ರೋಗಿಗಳನ್ನು ಪರಿಚಯಿಸುವಂತಹ ರೀತಿಯಲ್ಲಿ ಚೇಂಜಸ್ ಮಾಡಿಕೊಂಡ್ರೆ ಇನ್ನೂ ಇಂತಹ ಒಂದು ಕೃತ್ಯಗಳು ನಡೆಯುವುದು ಕಡಿಮೆ ಆಗುತ್ತೆ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.